Hi friends, welcome back to my channel. ನಾನಿವತ್ತು GRB silk sarees ಅಂತ ಒಂದು ಸೇಲ್ ಶುರುವಾಗಿದೆ. ಇದು ವರಮಹಾಲಕ್ಷ್ಮಿ ಸೇಲ್ ಅಂತಲೇ ಶುರು ಮಾಡಿದ್ದಾರೆ. 10%ಇಂದ 50%ವರೆಗೂ ಡಿಸ್ಕೌಂಟ್ ಇದೆ ಇಲ್ಲಿ. ಈಗ ವರಮಹಾಲಕ್ಷ್ಮಿ ಹಬ್ಬ, ಎಲ್ಲ ಹಬ್ಬಗಳು ಶ್ರಾವಣಕ್ಕೆ ಶುರುವಾಗ್ತಾ ಇದೆಯಲ್ಲ, ಆ ಹಬ್ಬಗಳಿಗೆ ಒಂದು ಒಳ್ಳೆ ಬಂಪರ್ ಆಫರ್ ಅನ್ಬೋದು, ಡಿಸ್ಕೌಂಟ್ ಅಂತಲೇ ಹೇಳ್ಬೋದು, ಬಂಪರ್ ಡಿಸ್ಕೌಂಟು. ಇದು ಬಂದು ಶ್ರೀಹರಿ ಕಲ್ಯಾಣ ಮಂಟಪ ಅಂತ. ಈ ವಿಡಿಯೋದಲ್ಲಿ ನಾನು ಡೀಟೇಲಾಗಿ ಹೇಳ್ತೀನಿ ಇದೆಲ್ಲಿ ಬರುತ್ತೆ ಏನು ಅಂತ. ವಿಡಿಯೋನ ಮಿಸ್ ಮಾಡ್ದಿರ, ಸ್ಕಿಪ್ ಮಾಡ್ದಿರ ನೋಡಿ. ನೋಡಿ, ಇದು 20% ಡಿಸ್ಕೌಂಟ್ ಅಂತೆ. ಪ್ಯೂರ್ ಕಾಂಜೀಪುರಂ ಸಿಲ್ಕ್ ಸ್ಯಾರೀಸು. ತುಂಬ ನೋಡೋಕ್ಕಂತೂ ತುಂಬಾ ಚೆನ್ನಾಗಿದೆ. ಕಲರು ಎಲ್ಲೋ ಇದೆ, ರೆಡ್ ಇದೆ. ಇದೆಷ್ಟು ಪ್ರೈಸು ಅಂತ ನೋಡೋಣ. ಇದು 6100 ರೂಪಾಯಿ ಹೇಳ್ತಾ ಇದ್ದಾರೆ ಪ್ರೈಸು. 20% ಡಿಸ್ಕೌಂಟ್ ಅಂದರೆ ನಿಮಗೆ 4880 ರೂಪಾಯಿ ಆಗುತ್ತೆ ಈ ಸೀರೆ. ಇಷ್ಟು ಚೆನ್ನಾಗಿರೋ ಅಂಥ ಸೀರೆನ ಒಂದು 20% ಡಿಸ್ಕೌಂಟಲ್ಲಿ ಕೊಡ್ತಾ ಇದ್ದಾರೆ ಅಂದರೆ ಇದು ಲೇಡೀಸ್ಗೆ ಒಂದು ಒಳ್ಳೆ ಆಪರ್ಚುನಿಟಿ ಅಂತ ಹೇಳ್ಬೋದು. ಇದನ್ನು ಎಲ್ಲ ಲೇಡೀಸು ಯೂಸ್ ಮಾಡ್ಕೊಳ್ಳಿ. ನೋಡಿ, ಎಷ್ಟೊಂದು ಕಲರ್ಸ್ ಇದೆ, ನೋಡ್ತಾ ಇದ್ದರೆ ಅಂತೂ ನೋಡ್ತಾನೆ ಇರಬೇಕು ಅಂತ ಅನಿಸುತ್ತೆ, ಅಷ್ಟೊಂದು ಕಲರ್ಸು. ನೋಡಿ, ಇದೊಂದು ಡಿಸೈನ್ ಚೆನ್ನಾಗಿದೆ, ಕಲರು ಡಿಫ್ರೆಂಟ್ ಆಗಿದೆ. ಇಂಥ ಕಲರ್ ಸಿಗೋದು ರೇರು ಅಂತ ಅನಿಸುತ್ತೆ ನನಗೆ, ಅಷ್ಟು ಚೆನ್ನಾಗಿದೆ ಕಲರು. ಗೋಲ್ಡನ್ ಮಿಕ್ಸ್, ಸ್ವಲ್ಪ ಅಲ್ಲಲ್ಲಿ ಬ್ಲೂ ಕಲರ್ ಇದೆ. ಇದು ಮಿಕ್ಸ್ ಸಿಲ್ಕ್ ಸ್ಯಾರಿ ಅಂತ ಹೇಳ್ಬೋದು ಈ ಸ್ಯಾರಿನ ನಾನು. ಕೆಲವೊಂದು ಸಾಫ್ಟ್ ಸಿಲ್ಕ್ ಸ್ಯಾರಿ ಬರುತ್ತಲ್ಲ, ಅದು ಕೆಲವು ಮಿಕ್ಸ್ ಇರುತ್ತೆ. ಇದರಲ್ಲಿ ನೋಡಿ ತೊಗೋಬೇಕು ನೀವು. ಅವ್ರು ಕೇಳಿದ್ರೆ ಹೇಳ್ತಾರೆ ಯಾವುದು ಮಿಕ್ಸ್ ಸ್ಯಾರಿ ಯಾವುದು ಪ್ಯೂರ್ ಸ್ಯಾರಿ ಅಂತ ಕೇಳಿದ್ರೆ ಹೇಳ್ತಾರೆ. ಇದೆಲ್ಲ ಸ್ವಲ್ಪ ಮಿಕ್ಸ್ ಸ್ಯಾರಿ. ಆದರೆ ಇಷ್ಟೊಂದು ಕಲರ್ಸ್ ನಮ್ಗೆ ಸಿಗಲ್ಲ. ಬೇರೆ ಯಾವುದಾದ್ರೂ ಮಾಲು ಈ ಥರ ಚಿಕ್ಕಪೇಟೆ ಈ ಕಡೆ ಹೋದರೆ ಇಲ್ಲೆಲ್ಲ ಸಿಗಲ್ಲ. ಇಷ್ಟೊಂದು ಕಲರ್ಸು ಇಷ್ಟು ಕಮ್ಮಿ ರೇಟ್ಗೆ ನಮ್ಗೆ ಸಿಗಲ್ಲ ಅಂತ ಅನಿಸುತ್ತೆ. ಯಾಕಂದರೆ ಅಲ್ಲಿ ನಾವು ಬಾರ್ಗೇನ್ ಮಾಡಿದ್ರೂ ಅವರು ಕಮ್ಮಿ ಮಾಡಿದರೆ 1000 ರೂಪಾಯಿ, ಇಲ್ಲ ಅಂದರೆ 500 ರೂಪಾಯಿ 1000 ರೂಪಾಯಿ ಕಮ್ಮಿ ಮಾಡ್ಬೋದು ಅಷ್ಟೇ. ಇಷ್ಟೊಂದು ಒಳ್ಳೆ ಆಫರ್ ಅನ್ಬೋದು, ಡಿಸ್ಕೌಂಟ್ ಅನ್ಬೋದು ಇಲ್ಲಿ ಸೇಲ್ ಸಿಕ್ಕಿರೋದು. ಇದು ಹಬ್ಬಗಳು ತುಂಬಾ ಹತ್ರ ಬರ್ತಾ ಇದೆಯಲ್ಲ, ಎಲ್ಲ ಹಬ್ಬಗಳಿಗೂ ಮತ್ತು ಫಂಕ್ಷನ್ಗಳಿಗೂ ಲೇಡೀಸ್ ಯೂಸ್ ಮಾಡ್ಕೋಬೋದು. ಇದು ಒಂದು ಒಳ್ಳೆ ಅವಕಾಶ ನೋಡಿ ಲೇಡೀಸ್ಗೆ. ನೋಡಿ ಎಷ್ಟು ಕಲರ್ಸ್ ಇದೆ, ನೋಡ್ತಾ ಇದ್ರು ಅಂತೆ ನೋಡ್ತಾನೆ ಇರಬೇಕು ಅಂತ ಅನಿಸುತ್ತೆ, ಅಷ್ಟೊಂದು ಡಿಸೈನ್ಸು ಕಲರ್ಸು. ನೋಡಿ, ಇದೊಂದು ಎಷ್ಟು ಚೆನ್ನಾಗಿದೆ, 3000 ಅಂತೆ. ಇದು 20% ಡಿಸ್ಕೌಂಟು.
ತುಂಬ ಕಲರ್ಸ್ ಇದೆ ನೋಡಿ. ನಾನು ಸ್ವಲ್ಪ ಫಾಸ್ಟಾಗಿ ತೋರಿಸ್ಕೊಂಡು ಬರ್ತಾ ಇದ್ದೀನಿ. ಇದು ನೋಡಿ, ಟಿಶ್ಯೂ ಅಲ್ಲಿ ಬಂದಿರುವಂಥ ಸ್ಯಾರಿ, ಸಿಲ್ಕ್ ಅಂತೆ. 2050ಯನ್ನು ಹಾಕಿದ್ದಾರೆ. ಇದು ಡಿಸ್ಕೌಂಟ್ ಇದೆ. ಈಗೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಮೆಟೀರಿಯಲ್ಸ್ ಎಲ್ಲ ಯೂಸ್ ಮಾಡಿ ಬರ್ತಿದೆಯಲ್ಲ ಟಿಶ್ಯೂ ಸ್ಯಾರಿ. ಇದು ನೋಡೋಕ್ಕೆ ಚೆನ್ನಾಗಿದೆ. ಇದರಲ್ಲಿ ಇಷ್ಟು ಕಲರ್ಸ್ ಇದೆ ನೋಡಿ, ಒಂದು 10 ಕಲರ್ಸ್ ಇದೆ ಅಂತ ಹೇಳ್ಬೋದು. ಇದು ಇನ್ನೊಂದು ಬೇರೆ ಡಿಸೈನ್ ಇದೆ, ಅದರಲ್ಲೇ ಬೇರೆ ಡಿಸೈನು. ಇದು ಟೆಂಪಲ್ ಡಿಸೈನ್ ಅಂತೀವಲ್ಲ, ಆ ಥರ ಸ್ಯಾರಿ. ಇದು ಸ್ವಲ್ಪ ಸಾಫ್ಟ್ ಸಿಲ್ಕ್ ಅಂತೀವಿ ನೋಡಿ, ಆ ಥರ. ಇದು ನೋಡೋಕ್ಕೆ ಚೆನ್ನಾಗಿದೆ ನೋಡಿ. ಕವರ್ ಬಿಚ್ಚಿ ತೋರಿಸ್ತಾ ಇದ್ದೀನಿ. ಟೆಂಪಲ್ ಡಿಸೈನ್ ತುಂಬಾ ಕಲರ್ಸ್ ಇದೆ. ಇದು ಗ್ರೀನ್ ಆ್ಯಂಡ್ ಬ್ಲೂ ಮಿಕ್ಸ್ ಆಗಿದೆ. ಪಲ್ಲುನೂ ಅಷ್ಟೇ. ಇದರಲ್ಲಿ ಪೀಚ್ ಕಲರ್ ಇದೆ, ರೆಡ್ ಇದೆ, ಬ್ಲೂ ಇದೆ, ಯೆಲ್ಲೋ ಇದೆ. ತುಂಬಾ ಕಲರ್ಸ್ ಇದೆ ನೋಡಿ. ಇನ್ನೊಂದು ನೋಡಿ, ಇದು ನೋಡೋಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇದು red and peach colour mix ಆಗಿದೆ. ಇದು ನೋಡೋಕೆ ತುಂಬಾ ಚೆನ್ನಾಗಿದೆ. ಇನ್ನೂ ಒಂದು 10-15 ಕಲರ್ಸ್ ಇದೆ ಅಂತ ಹೇಳ್ಬೋದು ಇದರಲ್ಲಿ ಟೆಂಪಲ್ ಡಿಸೈನಲ್ಲಿ. ನೋಡಿ ಎಷ್ಟೊಂದು. ಇದು ಬೇರೆ ಡಿಸೈನ್. ಡಿಸೈನ್ಗಂತೂ ಕಮ್ಮಿ ಇಲ್ಲ ಅನ್ಬೋದು, ಅಷ್ಟೊಂದಿದೆ ಡಿಸೈನ್ಸ್ ಇಲ್ಲಿ. ನಾನೆಲ್ಲೂ ಇಷ್ಟೊಂದು ಡಿಸೈನ್ಸ್ ನೋಡೇ ಇಲ್ಲ ಅನ್ಬೋದು ಒಂದೇ ಕಡೆ. ನೋಡಿ, ಇದು 50% ಇದು 50%ದು ತುಂಬಾ ಇದೆ ಸೇಲು. ಇದು 30%ದು. ಇದರಲ್ಲಿ ಎಷ್ಟು ಡಿಸೈನ್ಸ್ ಇದೆ ನೋಡಿ. ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ. ಎಲ್ಲೋ 9450, 30% ಇದೆ ಇದರಲ್ಲಿ. ನೋಡಿ ಎಷ್ಟು ಡಿಸೈನ್ಸ್, ಎಷ್ಟು ಕಲರ್ಸ್ ಇದೆ ನೋಡಿ. ಇದು ತುಂಬ ಚೆನ್ನಾಗಿದೆ, ರೇರ್ ಕಲರ್ ಅನ್ಬೋದು ಇದು. 9199. ಎಲ್ಲ ಸ್ಯಾರೀಸು ತುಂಬಾ ಚೆನ್ನಾಗಿದೆ. ಇದರಲ್ಲಿ ಮಿಕ್ಸ್ ಯಾವುದು, ಪ್ಯೂರ್ ಯಾವುದು ಅಂತ ಅವ್ರು ಕೇಳಿದ್ರೆ ಹೇಳ್ತಾರೆ. ಇಲ್ಲೇ ಕೇಳಿ ಅಲ್ಲಿ ತಿಳ್ಕೊಂಡು ನೀವು ತಗೋಬೇಕಾಗತ್ತೆ. ನಾನು ಸ್ವಲ್ಪ ಫಾಸ್ಟಾಗಿ ತೋರಿಸ್ತಾ ಇದ್ದೀನಿ, ತುಂಬ ಸ್ಯಾರೀಸ್ ಇರೋದ್ರಿಂದ. ಈ ಕಲರ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಆಮೇಲೆ ಡಿಸೈನು ಚೆನ್ನಾಗಿದೆ ನೋಡಿ.
ನೋಡಿ ಎಷ್ಟು ಚೆನ್ನಾಗಿದೆ. 3999 ಅಂದರೆ 4000 ಅಂತ ಅಂದ್ಕೊಳ್ಳಿ. 4000 30% ಡಿಸ್ಕೌಂಟ್ ಅಂದರೆ ನಿಮಗೆ 2800 ಆಗುತ್ತೆ. ಇಷ್ಟು ಕಮ್ಮಿ ರೇಟಿಗೆ ಇಷ್ಟು ಚೆನ್ನಾಗಿರೋ ಸೀರೆ ಸಿಕ್ಕಿದ್ರೆ ಯಾರಾದರೂ ಬಿಡ್ತಾರಾ? ನನಗಂತೂ ತುಂಬಾ ಇಷ್ಟ ಆಯಿತು. ನಾನು ಸುಮ್ಮನೆ ನೋಡೋಣ ಅಂತ ಬಂದಿದ್ದು, ತೊಗೊಂಡಿದ್ದು ಮಾತ್ರ ಜಾಸ್ತಿ ಸೀರೆಗಳನ್ನೇ ತೊಗೊಂಡ್ಬಿಟ್ಟಿದ್ದೀನಿ. ನೋಡಿ ಇದೆಷ್ಟು ಚೆನ್ನಾಗಿದೆ. ಬ್ಲೌಸ್ ಬಂದು ಗ್ರೀನ್ ಕಲರ್ ಇದೆ, ರಾಮ ಗ್ರೀನು. ನೋಡಿ ಬಿಚ್ಚಿ ತೋರಿಸ್ತಾ ಇದ್ದಾರೆ. ಪಲ್ಲು ಎಷ್ಟು ಚೆನ್ನಾಗಿದೆ, ಬ್ಲೌಸ್ ರಾಮ ಗ್ರೀನು, ಡಿಸೈನು ತುಂಬ ಚೆನ್ನಾಗಿದೆ. ಈ ಸ್ಯಾರಿ ಅಂತೂ ನಂಗೆ ತುಂಬಾ ಇಷ್ಟ ಆಯಿತು. ನೆಕ್ಸ್ಟ್ ಟೈಮ್ ಮತ್ತೆ ಬಂದಾಗಿಂತ ಸ್ಯಾರಿ ಸಿಗುತ್ತೋ ಇಲ್ಲವೋ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ. 2800ಗೆಲ್ಲ ಇಷ್ಟು ಚೆನ್ನಾಗಿರೋ ಸ್ಯಾರಿ ಸಿಗುತ್ತಾ ಯೋಚನೆ ಮಾಡಿ ಫ್ರೆಂಡ್ಸ್. ಮಾಲಲ್ಲೂ ಮತ್ತು ಚಿಕ್ಕಪೇಟೆಯಲ್ಲೂ ಬೇರೆ ಇನ್ನೆಲ್ಲಾದರೂ ಹೋದರೆ ಎಷ್ಟು ರೇಟ್ ಹೇಳ್ತಾರೆ, ಅದ್ರ ಮೇಲೆ ಟ್ಯಾಕ್ಸು ಎಲ್ಲ ಎಷ್ಟು ಹೇಳ್ತಾರೆ ಅಂತ ಯೋಚನೆ ಮಾಡಿ. ಇಲ್ಲಿ ಟ್ಯಾಕ್ಸ್ ಇಲ್ಲ, ಏನಿಲ್ಲ, ಭಾಳ ಕಮ್ಮಿ ರೇಟಿಗೆ ಎಷ್ಟು ಚೆನ್ನಾಗಿರೋ ಸೀರೆಗಳೆಲ್ಲ ಸಿಗ್ತಾಯಿದೆ ನೋಡಿ. ಈ ಕಲರ್ ಎಷ್ಟು ಚೆನ್ನಾಗಿದೆ ನೋಡಿ, ಇದು ಇನ್ನೂ ಡಿಫ್ರೆಂಟ್ ಆಗಿದೆ. ಒಂದು ಸೀರೆಗೇ ಇನ್ನೊಂದು ಸೀರೆ ಇನ್ನೂ ಡಿಫ್ರೆಂಟ್ ಆಗಿದೆ ನೋಡಿ. ಇದು ಎಷ್ಟು ಎಷ್ಟು ಚೆನ್ನಾಗಿದೆ, ನನಗಿಷ್ಟ ಆಯಿತು. ಇದು ಭಾಳ ಚೆನ್ನಾಗಿದೆ. ಬ್ರೈಡಲ್ ಕಲೆಕ್ಷನ್ ಅಂತಾರಲ್ಲ ಅಂಥದ್ದು, ಬ್ರೈಡಲ್ಗೆ ಇಂಥದ್ದೆಲ್ಲ ತುಂಬಾ ಕಲೆಕ್ಷನ್ ಸಿಗುತ್ತೆ ಇಲ್ಲಿ. ಮ್ಯಾರೇಜ್ ಫಂಕ್ಷನ್ನು, ಇನ್ಯಾವುದಾದ್ರೂ ಬರ್ತಡೇ ಫಂಕ್ಷನ್ನು, ನಾಮಕರಣ ಎಲ್ಲದಕ್ಕೂ ಇಲ್ಲೇ ಬರ್ಬೋದು ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ. 18thವರೆಗೂ ಇರುತ್ತೆ, ಆಮೇಲೆ ಇರುತ್ತೆ ಇಲ್ಲೋ ಗೊತ್ತಿಲ್ಲ, ವಿಚಾರಿಸ್ಬೇಕು. ನೋಡಿ ಇದು ಈ ಸ್ಯಾರಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ರಾಮ ಗ್ರೀನ್. ಈ ಪಿಂಕ್ ಸ್ಯಾರಿ ನೋಡಿ ಎಷ್ಟು ಚೆನ್ನಾಗಿದೆ, 22,050. ಪ್ಯೂರ್ ಸ್ಯಾರಿ ಇರಬೇಕು, ಇಲ್ಲಾಂದರೆ ಎಷ್ಟು ರೇಟ್ ಇರಲ್ಲ. 22,050 ಅಂದರೆ ಅದರ ಮೇಲೆ ಸ್ವಲ್ಪ 30% ಡಿಸ್ಕೌಂಟ್ ಇರುತ್ತೆ. ನೋಡಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಅವರು ಬಿಚ್ಚಿ ತೋರಿಸ್ತಾ ಇದ್ದಾರೆ ಪಾಪ. ಬ್ಲೌಸು ಸೇಮ್ ಬಂದಿದೆ, ಸೇಮ್ ಕಲರ್ ಬಂದಿದೆ, ಆದರೆ ನೋಡೋಕೆ ತುಂಬ ಚೆನ್ನಾಗಿದೆ. ಇನ್ನೊಂದು ನೋಡಿ, ಇಲ್ಲಿ ಇನ್ನೂ ಯೆಲ್ಲೋ ಕಲರ್ ತುಂಬ ಚೆನ್ನಾಗಿದೆ. ಇವಾಗ ತೋರಿಸಿದ್ನಲ್ಲ ಪಿಂಕಲ್ಲಿ, ಅದರಲ್ಲಿ ಇದು ಯೆಲ್ಲೋ, ಆದರೆ ಬ್ಲೌಸ್ ಮಾತ್ರ ಡಿಫ್ರೆಂಟ್ ಆಗಿದೆ, ಬ್ಲೂ ಬಂದಿದೆ ಇದು ಬ್ಲೌಸು, ಸೇಮ್ ರೇಟು. ಎಲ್ಲೋ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ.
ಇನ್ನು ಆ ಥರನೇ ನೋಡ್ತಾ ಹೋಗೋಣ. ಇನ್ನು ಯಾವ್ಯಾವ ಡಿಸೈನ್ ಇದೆ ನೋಡಿ, ಡಿಫ್ರೆಂಟ್ ಡಿಸೈನ್ಸು. ಕೆಲವು ಬಾರ್ಡರ್ ಇರೋದಿದೆ, ಕೆಲವು ಬಾರ್ಡರ್ ಇಲ್ದಿರ ಇರೋದಿದೆ ನೋಡಿ. ಇದರಲ್ಲಿ ಲೀಫ್ ಡಿಸೈನ್ ಇದೆ, ಇನ್ನೊಂದು ಶಂಕು ಡಿಸೈನ್ ಇದೆ, ಲೀಫು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಚೆಕ್ಸ್ ಇದೆ, ಫ್ಲವರ್ಸ್ ಇದೆ. ಅಯ್ಯೋ, ಎಷ್ಟು ಡಿಸೈನ್ಸ್ ನೋಡ್ತಾ ಇದ್ದೀವಿ ನೋಡ್ರಿ. ಇನ್ನು ಚಕ್ರ ಇದು ಬಂದು ಇದೊಂಥರ ಚೆನ್ನಾಗಿದೆ. ಇದು 12,390. ಎಲ್ಲ ಒಂದೊಂದು ಸ್ಯಾರಿ ಒಂದೊಂದು ರೇಟ್ ಇದೆ, ನೋಡ್ಕೊಂಡು ತಗೊಳ್ಳಿ. ನೋಡಿ, ಗ್ರೀನ್ ಸ್ಯಾರಿ ಅಂತೂ ನನಗೆ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಮೆರೂನ್ದು ಬಾರ್ಡರು, ಗ್ರೀನ್ ಸ್ಯಾರಿ. ಕಲರ್ಸ್ ಸಿಗೋದೇ ಕಷ್ಟ, ಇಲ್ಲೆಲ್ಲ ಕಲರ್ಸ್ ಇದೆ ನೋಡಿ. ಬಾರ್ಡರು ತುಂಬ ಚೆನ್ನಾಗಿದೆ. ಇದು ಇನ್ನೊಂದು ನೋಡಿ, ಪಿಕಾಕ್ ಡಿಸೈನ್ ಎಷ್ಟು ಚೆನ್ನಾಗಿದೆ ಬಾರ್ಡರು. ಈ ಸ್ಯಾರೀಸ್ ಬಂದು ಇದು 50% ಸ್ಯಾರೀಸು ಸೇಲು. 50% ಸ್ಯಾರೀಸ್ದು ರೇಟ್ ಎಷ್ಟಿದೆ ಅಂತ ಚೆಕ್ ಮಾಡೋಣ. ಇದರಲ್ಲೂ ತುಂಬಾ ಕಲರ್ಸ್ ಇದೆ. ಒಂದು ಕಲರ್ಗೆ ಇನ್ನೊಂದು ಕಲರ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ರೇಟ್ ಎಷ್ಟಿದೆ ಅಂತ ನೋಡ್ತಾ ಇದ್ದೀನಿ. 3050 ರೂಪಾಯಿ. 50% ಅಂದರೆ ನಿಮಗೆ 1525 ರೂಪಾಯಿ ಬೀಳುತ್ತೆ. ಪರವಾಗಿಲ್ಲ ಅಲ್ವಾ? ಯೋಚನೆ ಮಾಡಿ ಫ್ರೆಂಡ್ಸ್. ಇದು ಒಂದು ಒಳ್ಳೆ ಬಂಪರ್ ಆಫರ್ ಅನ್ಬೋದು, ಬಂಪರ್ ಡಿಸ್‌ಕೌಂಟ್. ಈ ವರಮಹಾಲಕ್ಷ್ಮಿ ಹಬ್ಬಕ್ಕಂತೂ ಎಲ್ಲರಿಗೂ ಅರಿಶಿನ ಕುಂಕುಮ ತೊಗೊಂಡು ಕೊಡ್ಬೋದು ನೋಡಿ ಫ್ರೆಂಡ್ಸ್. ಇವು ನೋಡಿ 50% ಅಂತೆ. ಎಷ್ಟು ಕಲರ್ಸ್ ಇದೆ ನೋಡಿ. 30% ಅಂತೆ. ಮುಂದೆ ಯಾವುದಾದ್ರೂ ಮ್ಯಾರೇಜ್ ಫಂಕ್ಷನ್ನು ಏನಾದರೂ ಇದ್ದರೆ ಇವಾಗಲೇ ತೆಗೆದು ಇಟ್ಕೊಂಡ್ಬಿಟ್ರೆ ನಿಮ್ಗೆ ಮುಂದೆ ಯೂಸ್ ಆಗುತ್ತೆ ಅಂತ ಒಂದು ಸಲಹೆ ಕೊಡ್ಬೋದು ನೋಡಿ. ಇದೊಂದು ಎಷ್ಟು ಚೆನ್ನಾಗಿದೆ, 24,150. ಇದೆಲ್ಲ ಪ್ಯೂರ್ ಸ್ಯಾರಿ ನೋಡಿ. ಇನ್ನೊಂದು ಸ್ಯಾರಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದು 24,150. ಒಂದು ಸ್ಯಾರಿ ನೋಡ್ತಾ ಇದ್ದರೆ ಇನ್ನೊಂದು ಸ್ಯಾರಿ ನೋಡಬೇಕು, ಅಷ್ಟು ಎಷ್ಟು ಸ್ಯಾರೀಸ್.
ನೋಡಿ, ಈ ಸ್ಯಾರಿ ಡಿಫ್ರೆಂಟ್ ಕಲರ್, ಸಿಂಪಲ್ ಡಿಸೈನ್ಸು ಇದೆ, ಗ್ರ್ಯಾಂಡ್ ಡಿಸೈನ್ಸು ಇದೆ. ಆಮೇಲೆ ಕಲರ್ ಸ್ವಲ್ಪ ಲೈಟ್ ಕಲರ್ ಬಯಸೋವಂಥವ್ರು ಇರ್ತಾರೆ, ಅವ್ರಿಗೂ ಒಳ್ಳೆ ಒಂದು ಆಪರ್ಚುನಿಟಿ ಅಂತ ಹೇಳ್ಬೋದು. ಲೈಟ್ ಕಲರು ನೋಡಿ, ಈ ಕಲರ್ ಸಿಗೋದಿಲ್ಲ, ರೇರ್ ಅನ್ಬೋದು ಈ ಕಲರ್. ಆಮೇಲೆ ಡಾರ್ಕ್ ಕಲರ್ಸು ಇದೆ, ಲೈಟ್ ಕಲರ್ಸು ಇದೆ ಇಲ್ಲಿ. ಪ್ರೈಸ್ ನೋಡಿದೆ ಹೇಳಿದ್ನಲ್ಲ, ಈ ಪ್ಯೂರ್ ಸ್ಯಾರೀಸ್ ಎಲ್ಲ 30% ಇದೆ ಡಿಸ್ಕೌಂಟು. ಅದ್ರ ಮೇಲೆ ನಮ್ಮ ಚಾನಲ್ಲು ಇಂದ ಬಂದಿದ್ದೀರಾ ಅಂದರೆ ಸ್ವಲ್ಪ ಡಿಸ್ಕೌಂಟ್ ಕೊಡ್ತಾರೆ. ನನ್ನ ಚಾನಲ್ ಹೆಸರು ಹೇಳಿದರೆ ನಿಮಗೆ ಅದರಲ್ಲೂ ಸ್ವಲ್ಪ ಡಿಸ್ಕೌಂಟ್ ಸಿಗ್ಬೋದು, ಈ ಡಿಸ್ಕೌಂಟ್ ಆದಮೇಲೂ. ಫ್ರೆಂಡ್ಸ್, ಇದೊಂದು ಒಳ್ಳೆ ಆಪರ್ಚುನಿಟಿ ಅಂತ ಹೇಳ್ಬೋದು. ಇದನ್ನು ಯೂಸ್ ಮಾಡ್ಕೊಳ್ಳಿ. ಫ್ರೀ ಬಸ್ ಇದೆ, ಬಂದು ಲೇಡೀಸು ಯಾವ ಸ್ಯಾರೀಸ್ ಆದರೂ ತೊಗೊಂಡು ಹೋಗಿ. ನೋಡಿ, ಇದು 34,500, ಎಲ್ಲ 30% ಇದೆ ಈ ಸ್ಯಾರೀಸ್ ಎಲ್ಲ. ನೀವು ಯಾವುದಾದ್ರೂ ಬೇರೆ ಕಡೆ ಹೋದರೆ ಅಂತೂ ಬಾರ್ಗೇನ್ ಮಾಡಬೇಕು ಮಾಡಬೇಕು ಸಾಕಾಗ್ಬಿಡುತ್ತೆ. ಅವ್ರು ಕೊಡಲ್ಲ, ನಾವು ತೊಗೋಬೇಕಂತ ಆಸೆ. ಆದರೆ ಈ ಥರ ಒಂದು ಆಪರ್ಚುನಿಟಿ ಮತ್ತೆಲ್ಲೂ ಸಿಗೋದಿಲ್ಲ. ಇದೆಲ್ಲಿ ಬರುತ್ತೆ ಅಂದರೆ ಶ್ರೀಹರಿ ಕಲ್ಯಾಣ ಮಂಟಪ ಆಪೋಸಿಟ್ ಬಾಟಾ ಶೋರೂಮ್ ಇದೆ, 38th main road, near Deve Gowda petrol bunk ಹತ್ರ ಬರುತ್ತೆ. ಫ್ರೆಂಡ್ಸ್, ನಾನಿವತ್ತು ಮಾಡಿರೋಂಥ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮತ್ತು ಕಾಮೆಂಟ್ ಬಾಕ್ಸಲ್ಲಿ ರಿಪ್ಲೈ ಹಾಕೋದನ್ನು ಮರಿಬೇಡಿ. ಮತ್ತು ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೇನೋ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends.